ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Manu Gowda. ನೀವು ನೋಡ್ತಾ ಇದ್ದೀರಿ Manu Gowda Hassan YouTube channel. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಜೀವಮಾನದ ಮೊದಲನೇ ವಿಮಾನ ಪ್ರಯಾಣ. ಈ ಪ್ರಯಾಣದ ಬಗ್ಗೆ ನನ್ನ ಅನುಭವವನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ. ನಾವು ಬೆಂಗಳೂರಿಂದ ಡೆಲ್ಲಿಗೆ ಹೋಗ್ತಾ ಇದ್ದೀವಿ. ಈಗ ಬೆಂಗಳೂರು ಏರ್ಪೋರ್ಟ್ ಒಳಗಡೆ ಎಂಟ್ರಾಗ್ತಾ ಇದ್ದೀವಿ. ಎಂಟ್ರಾದ ತಕ್ಷಣ ನಮ್ಮ ಚೆಕ್ ಇನ್ ಬ್ಯಾಗ್ನ ಚೆಕ್ ಇನ್ ಮಾಡಿದ್ವಿ. ನಾವು ಏರ್ಪೋರ್ಟ್ ಒಳಗಡೆ ಎಂಟ್ರಾಗಬೇಕಾದ್ರೇ ನಮ್ಮ ಟಿಕೆಟು ಹಾಗೆ ಏನಾದರೂ ಒಂದು ಪ್ರೂಫು, ನಾವು ಆಧಾರ್ ಕಾರ್ಡ್ ತೋರಿಸಿದ್ವಿ, ತೋರಿಸ್ಬಿಟ್ಟು ಒಳಗಡೆ ಎಂಟ್ರಾಗಬೇಕು. ನಂತರ ಫುಲ್ ಬಾಡಿ ಸ್ಕ್ರೀನಿಂಗ್ ಆಗುತ್ತೆ. ನಮ್ಮ ಹತ್ರ ಇರೋ ಹ್ಯಾಂಡ್ ಬ್ಯಾಗಲ್ಲಿ ಚಾರ್ಜರು, ಮೊಬೈಲು, ಬ್ಲೂಟೂತು, ಇಯರ್ಫೋನ್ ಆ ಥರ ಎಲೆಕ್ಟ್ರಿಕಲ್ ಐಟಮ್ಸ್ ಏನಾದ್ರು ಇದ್ದರೆ ಅದನ್ನು ತೆಗೆದು ಟ್ರೈನಲ್ಲಿ ಇಡಬೇಕು. ನಂತರ ಬೆಲ್ಟ್ ಕೂಡ ಬಿಚ್ಚಿ ಇಡಬೇಕು. ಫುಲ್ ಸ್ಕ್ರೀನಿಂಗ್ ಆದಮೇಲೆ ಮತ್ತೆ ಬರುತ್ತೆ. ಆಮೇಲೆ ನಾವು ಮತ್ತೆ ತಗೊಂಡು ಇಟ್ಕೋಬೋದು. ನಂತರ ಬೋರ್ಡಿಂಗಿಗೆ ಹೋಗಬೇಕಾಗುತ್ತೆ. ನಾವಿವಾಗ ಫ್ಲೈಟ್ನಲ್ಲಿ ಬೋರ್ಡ್ ಆಗೋದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಫ್ಲೈಟ್ ಕೂಡ ಬಂದು ನಿಂತಿದೆ. ಇದೇ ನೋಡಿ ನಮ್ಮ ಫ್ಲೈಟು. ಈ ರೀತಿಯಾಗಿ ಒಳಗಡೆ ಬೋರ್ಡ್ ಆಗಬೇಕು. ಒಳಗಡೆ ಹೋದ ತಕ್ಷಣ ನಮಗೆ ಒಂದು ಸೀಟ್ ನಂಬರ್ ಇರುತ್ತೆ ಬೋರ್ಡಿಂಗ್ ಪಾಸಲ್ಲಿ. ಆ ಸೀಟ್ ನಂಬರಲ್ಲಿ ಹೋಗಿ ಕೂತ್ಕೋಬೇಕು. ನಮ್ಮ ಚಿಕ್ಕ ಚಿಕ್ಕ ಬ್ಯಾಗ್ಗಳಿದ್ದರೆ ಈ ಥರ ಕ್ಯಾಬಿನಲ್ಲಿ ಬ್ಯಾಗ್ಗಳನ್ನ ಇಟ್ಕೋಬೇಕು. ಫ್ಲೈಟ್ ಒಳಗಡೆಯಿಂದ ನೋಡಿದ್ರೆ ವಿಮಾನ ನಿಲ್ದಾಣ ಈ ರೀತಿಯಾಗಿ ಕಾಣುತ್ತೆ. ಇವಾಗ ಗಗನ ಸಖಿಯರು ಬಂದು ನಮಗೆ ಬೆಲ್ಟ್ ಹೇಗೆ ಹಾಕೋಬೇಕು ಮತ್ತು ಎಮರ್ಜೆನ್ಸಿ ಟೈಮಲ್ಲಿ ಏನು ಮಾಡಬೇಕು ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಬೆಲ್ಟ್ ಯಾವ ರೀತಿಯಾಗಿ ಹಾಕೋಬೇಕು ಅಂತ ತೋರಿಸ್ತಾ ಇದ್ದಾರೆ. ನಮ್ಮ ಫ್ಲೈಟ್ ಮೂವ್ಮೆಂಟ್ ಆಗ್ತಾಯಿದೆ. ಕಿಟಕಿಯಿಂದ ಆಚೆ ನೋಡಿದ್ರೆ ತುಂಬ ಫ್ಲೈಟ್ಗಳು ನಿಂತಿದೆ. ಮೆಜೆಸ್ಟಿಕ್ಕಲ್ಲಿ ನಮ್ಮ BMTC ಬಸ್ಗಳು ನಿಂತ್ಕೊಂಡಂಗೆ ನಿಂತ್ಕೊಂಡಿರ್ತವೆ. ನಾವು ಹೋಗ್ತಾ ಇರೋದು ಇಂಡಿಗೋ ಫ್ಲೈಟಲ್ಲಿ. ಇಂಡಿಗೋ ಫ್ಲೈಟ್ಗಳೇ ಕಾಣ್ತಾ ಇದೆ ತುಂಬ ಅಲ್ಲಿ. ಈಗ ಮೂವ್ಮೆಂಟ್ ಆಗ್ತಾ ಇದೆ.
Pulling the tab. Once you're outside the aircraft, inflate the life vest by pulling the red toggle as shown. If it fails to inflate or needs topping up, blow into these tubes. A safety card is located.
ನೋಡಿ, ಇವಾಗ ಸ್ಪೀಡಾಗಿ ಹೋಗ್ತಾ ಇದೆ ರನ್ವೇನಲ್ಲಿ. ಇನ್ನೇನು ನಮ್ಮ ಫ್ಲೈಟು ಟೇಕ್ ಆಫ್ ಆಗುತ್ತೆ. ಟೇಕ್ ಆಫ್ ಆಗೋ ಟೈಮಲ್ಲಿ ಒಂದು ಸ್ವಲ್ಪ ಒಂಥರ ಬೇರೆ ಥರನೇ ಫೀಲಿಂಗ್ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಇವಾಗ ಟೇಕ್ ಆಫ್ ಆಗಿ ನಾವು ಮೇಲೆ ಹೋಗ್ತಾ ಇದೆ. ತುಂಬ ಒಳ್ಳೆಯ ಅನುಭವ, ಮೊದಲ ಅನುಭವ, ತುಂಬ ಚೆನ್ನಾಗಿತ್ತು. ತಮಗೆಲ್ಲ ಕ್ಷಮೆ ಕೇಳ್ತೀನಿ, ಯಾಕಂದರೆ ಈ ವಿಡಿಯೋ ಒಂದು ತಿಂಗಳು ಮುಂಚೆನೇ ಅಪ್ಲೋಡ್ ಆಗಬೇಕಾಗಿತ್ತು. ಆದರೆ ಈ ಕುಂಭಮೇಳದ ಪ್ರಯಾಣದ ನಂತರ ನನಗೆ ವಾಪಸ್ ಬಂದ ಮೇಲೆ ನನಗೆ ಕೋಲ್ಡ್ ಆಗಿತ್ತು, ಥ್ರೋಟ್ ಇನ್ಫೆಕ್ಷನ್ ಆಗಿ ಒಂದು ತಿಂಗಳು ಅದು ಹುಷಾರಾಗೋದಕ್ಕೆ ಒಂದು ತಿಂಗಳು ಟೈಮ್ ತೊಗೊಳ್ತು. ಹಾಗಾಗಿ ನನಗೆ ಮಾತಾಡೋಕ್ಕಾಗ್ತಾ ಇರಲಿಲ್ಲ, ವಿಪರೀತ ಗಂಟಲು ನೋವಿತ್ತು. ಹಾಗಾಗಿ ನಾನು ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ನನಗೆ ಹುಷಾರಾಗಿದೆ, ಹಾಗಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಕ್ಷಮಿಸಿ.
ನಾವು ಡೈರೆಕ್ಟು ಬೆಂಗಳೂರಿಂದ ಡೆಲ್ಲಿಗೆ ಹೋಗಲಿಲ್ಲ. ನಮಗೆ ಕನೆಕ್ಟಿಂಗ್ ಫ್ಲೈಟ್ ಇದ್ದಿದ್ದರಿಂದ ಬೆಂಗಳೂರಿಂದ ವಡೋದರ ಬಂದು ವಡೋದರದಿಂದ ಡೆಲ್ಲಿಗೆ ಹೋದ್ವಿ. ನೋಡಿ, ಇದು ವಡೋದರ ಏರ್ಪೋರ್ಟು. ವಡೋದರ ಏರ್ಪೋರ್ಟಲ್ಲಿ 1 ಅವರ್ ನಾವು ವೆಯ್ಟ್ ಮಾಡಿಬಿಟ್ಟು ನೆಕ್ಸ್ಟು ವಡೋದರದಿಂದ ಡೆಲ್ಲಿಗೆ ಹೋದ್ವಿ. ನೋಡಿ, ಇವಾಗ ನಾವು ಡೆಲ್ಲಿನಲ್ಲಿ ಲ್ಯಾಂಡ್ ಆಗಿದ್ದೀವಿ. ಇದು ಬಂದು ಡೆಲ್ಲಿ ಏರ್ಪೋರ್ಟು. ಇವಾಗ ಹೋಗ್ತಾ ಇದ್ದೀವಿ ಆಚೆ. ನಮ್ಮ ಲಗೇಜು ಬರುತ್ತೆ, ಆ ಲಗೇಜ್ ಬರೋವಂತಹ ಜಾಗಕ್ಕೆ ಹೋಗ್ತಾ ಇದ್ದೀವಿ ಈಗ ಇಳಿದ್ಬಿಟ್ಟು. ನಾವು ಚೆಕ್ ಇನ್ ಮಾಡಿದಂತಹ ಬ್ಯಾಗ್ಗಳು ಈ ರೀತಿಯಾಗಿ ಬರುತ್ತೆ. ನಮ್ಮ ಬ್ಯಾಗ್ ಯಾವುದು ಅನ್ನೋದನ್ನು ನಾವೇ ಐಡೆಂಟಿಫೈ ಮಾಡಿಕೊಂಡು ತಗೋಬೇಕು. ಈ ರೀತಿಯಾಗಿ ಹಾಕ್ಬಿಡ್ತಾರೆ ಅವರು ತಂದು, ಫ್ಲೈಟಿಂದ ಡೈರೆಕ್ಟಾಗಿ ಇಲ್ಲಿ ತಂದು ಹಾಕ್ತಾರೆ. ಅದು ಸುತ್ತಾ ಇರುತ್ತೆ. ಆವಾಗ ನಮ್ಮ ಬ್ಯಾಗ್ ಬಂದಾಗ ನೋಡಿಕೊಂಡು ತಗೋಬೇಕು. ಎಲ್ಲರ ಬ್ಯಾಗ್ಗಳು ಕೂಡ ಸಿಗ್ತವೆ, ಎಲ್ಲೂ ಮಿಸ್ ಆಗಲ್ಲ, ಮ್ಯಾಕ್ಸಿಮಮ್ ಮಿಸ್ ಆಗಲ್ಲ. ಈ ರೀತಿಯಾಗಿ ಬೇರೆ ಬೇರೆ ಫ್ಲೈಟಿಂದ ಬಂದಿದ್ದು ಲಗೇಜ್ಗಳನ್ನ ಬೇರೆ ಬೇರೆ ನಂಬರ್ ಕೌಂಟ್ರ್ ಇರ್ತವೆ, ಅಲ್ಲಿ ತಂದು ಹಾಕ್ತಾರೆ. ನೋಡಿ, ಇದು ಬಂದು 7ನೇ ನಂಬರ್ದು ಕೌಂಟರ್ ಇದು. ಈ ಫ್ಲೈಟ್ ಬಂದು ಡೆಲ್ಲಿಯಿಂದ ಬೆಂಗಳೂರಿಗೆ ಬರ್ತಾ ಇರೋಂಥ ಫ್ಲೈಟು. ನಾವು ಅಯೋಧ್ಯ, ಕಾಶಿ, ಪ್ರಯಾಗ್ರಾಜ್ ಪ್ರವಾಸವನ್ನು ಮುಗಿಸಿ ಡೆಲ್ಲಿಗೆ ಬಂದು ಡೆಲ್ಲಿಯಿಂದ ಬೆಂಗಳೂರಿಗೆ ಫ್ಲೈಟ್ನಿಂದ ಬರ್ತಾಯಿದ್ದೀವಿ. ನಾವು ಒಂದು ಹಳ್ಳಿನಲ್ಲಿ ಹುಟ್ಟಿ ನಾವು ಚಿಕ್ಕವರಾಗಿದ್ದಾಗ ನಮ್ಮ ಊರ ಕಡೆ ಏನಾದರೂ ಒಂದು ಮೇಲೆ ಆಕಾಶದಲ್ಲಿ ವಿಮಾನ ಹಾರಾಡ್ತಾ ಇದ್ದರೆ ನಾವು ಆವತ್ತು ಅಂದ್ಕೊಂಡಿದ್ವಿ, ನಮ್ಮ ಲೈಫಲ್ಲಿ ಇವೆಲ್ಲ ಆಗದೇ ಇರೋ ಕತೆ, ನಾವು ಯಾವತ್ತೂ ವಿಮಾನದಲ್ಲಿ ಹೋಗೋಕ್ಕಾಗಲ್ಲ ಅಂತ. ಬಟ್ ಕಾಲ ಬದಲಾಗಿದೆ, ನಾವು ಹೋಗ್ಬೋದು. ವಿಮಾನ ಪ್ರಯಾಣ ಇವಾಗ ತುಂಬ ಏನು ಕಾಸ್ಟ್ಲಿ ಅನಿಸಲ್ಲ. ನಮಗೆ ಒಂದು ಸೈಡ್ಗೆ 6,500 6,500ಕ್ಕೆ ಇತ್ತು ಟಿಕೆಟು. ಎರಡು ಸೈಡ್ಗೆ 13,000 ನಮಗೆ ಫ್ಲೈಟ್ ಟಿಕೆಟ್ ಆಯಿತು. ಓವರಾಲ್ ನಮ್ಮ ಈ ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್ ಪ್ರಯಾಣ 25,000ದಲ್ಲಿ ಮುಗೀತು. ಹಾಗಾಗಿ ನಾವಿವಾಗ ಆರೋಗ್ಯವಾಗಿದ್ದೀವಿ, ಚೆನ್ನಾಗಿದ್ದೀವಿ. ಈ ಟೈಮಲ್ಲಿ ನಮ್ಮ ಆಸೆಗಳನ್ನ ಈಡೇರಿಸ್ಕೋಬೇಕು. ಹಾಗಾಗಿ ಎಲ್ರಿಗೂ ನಿಮ್ಮ ನಿಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ವಿಮಾನದಲ್ಲಿ ಒಂದು ಸಾರಿ ಪ್ರಯಾಣ ಮಾಡಿ, ತುಂಬ ಇಷ್ಟ ಆಗುತ್ತೆ. ನನಗಂತೂ ನನ್ನ ಮೊದಲ ವಿಮಾನ ಪ್ರಯಾಣ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು, ಒಳ್ಳೆಯ ಎಕ್ಸ್ಪೀರಿಯೆನ್ಸು. ಹಾಗಾಗಿ ಎಲ್ಲರೂ ಈ ಎಕ್ಸ್ಪೀರಿಯೆನ್ಸ್ನ ಫೀಲ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Manu Gowda Hassan ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ನಮಸ್ಕಾರ.